Guarantee News ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇದು ಇಡೀ ಕರ್ನಾಟಕವೇ ನಾಚಿಕೆ ಪಡುವಂತಹ ಸುದ್ದಿ. ಇದು ಮಾನವೀಯತೆಯ ಸಾವಾಗಿದೆ. ಇದು ಇಡೀ ಕರ್ನಾಟಕವೇ ನಾಚಿಕೆ ಪಡುವಂತ ಸುದ್ದಿ ಇದು. ಈ ಸುದ್ದಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರದೇ ಇರೋದಿಲ್ಲ. ಛೇ ಛೇ, ಏನ್ ಆಗ್ತಾ ಇದೆ ಕರ್ನಾಟಕದಲ್ಲಿ? ದುಃಖ ಮೂಡ್ತಾ ಇದೆ ಈ ಸುದ್ದಿಯನ್ನ ನೆನಪು ಮಾಡ್ಕೊಂತಿದ್ದಂತೆ. ವೈದ್ಯರಲ್ಲಿ ಮಾನವೀಯತೆನೇ ಸತ್ತು ಹೋಗಿದೆಯಾ ಹಾಗಾದ್ರೆ ರಾಜ್ಯದಲ್ಲಿ? ಹೊಟ್ಟೆಯಲ್ಲಿ ಮಗು ಸತ್ತು 30 ಗಂಟೆಯಾದ್ರೂ ಕೂಡ ವೈದ್ಯರು don't care ಅಂದಿದ್ದಾರೆ. ಅಯ್ಯೋ, ಮಗು ಸತ್ತು ಹೋಗಿದೆ ಹೊಟ್ಟೆಯಲ್ಲಿ 30 ಗಂಟೆಯಾದ್ರೂ ಕೂಡ ಡಾಕ್ಟರ್ಸ್ ನಿರ್ಲಕ್ಷ್ಯವನ್ನ ವಹಿಸಿರೋದು ಎಲ್ಲಾಗಿರೋದು ಗೊತ್ತಾ? ವಾಣಿ ವಿಲಾಸ ಆಸ್ಪತ್ರೆಯ ವೈದ್ಯರಿಂದ ಆಗಿರುವಂತಹ ನಿರ್ಲಕ್ಷ್ಯ. ಹಾಗಾದ್ರೆ ಇದೇನಾ ನಮ್ಮ ರಾಜ್ಯದಲ್ಲಿರುವಂತಹ ಆರೋಗ್ಯ ವ್ಯವಸ್ಥೆ? ವೈದ್ಯಕೀಯ ಸಚಿವರೇ, ಇದೇನಿದು ಅವ್ಯವಸ್ಥೆ ಇದು? Guarantee News ನಲ್ಲಿ ಮಾನವೀಯತೆಯ ಸಾವಿನ ಕರುಣಾಜನಕ ಕಥೆಯನ್ನ ನಿಮ್ಮ ಮುಂದೆ ಇಡ್ತಿದ್ದೀವಿ. ನಮ್ಮ ರಾಜ್ಯ ಹಂಗಿದೆ ಹಿಂಗಿದೆ, ಆದ್ರೆ ಮಗು ಬರುತ್ತೆ ಅಂತ ತುಂಬು ಗರ್ಭಿಣಿ ಮಗು ಹೊಟ್ಟೆಯಲ್ಲೇ ಸತ್ತು ಹೋಗಿ 30 ಗಂಟೆಗಳ ಕಾಲ ನೋವಿನಲ್ಲೇ ದುಃಖದಲ್ಲೇ ಕಣ್ಣೀರನ್ನ ಇಡ್ತಾ ನರಳಾಡಿರುವಂತಹ ಕತೆ ಇದು. ವಾಣಿ ವಿಲಾಸ ಆಸ್ಪತ್ರೆಯಲ್ಲಾಗಿರುವಂತಹ ಅವ್ಯವಸ್ಥೆ, ಕಣ್ಣಂಚಿನಲ್ಲಿ ನೀರು ಬರುತ್ತೆ, ಮತ್ತೊಂದು ಕಡೆಯಲ್ಲಿ ಎಂತ ವ್ಯವಸ್ಥೆ ಅನ್ನೋದಾಗಿ ತಲೆ ಕೆಟ್ಟು ಹೋಗಿಬಿಡುತ್ತೆ ನೋಡಿದ್ರೆ.